Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನು ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ನೋಡಿ. ನಾನು ನೋಡಿ ಬ ಸೀರೆ ತೊಗೊಂಬರೋಣ ಹಬ್ಬಕ್ಕೆ ಅಂತ ಬಟ್ಟೆ ಅಂಗಡಿಗೆ ಬಂದಿದ್ದೆ. ಅಲ್ಲಿ ಸ್ವಲ್ಪ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಸೀರೆ ತೊಗೊಂಡೆ, ಯಾವ್ದು ತೊಗೊಂಡೆ ಅಂತ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್, ಟೌನಲ್ಲಿ ತುಂಬ ರಶ್ ಇತ್ತು. ಮನೆಗೆ ಬಂದಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ. ನೋಡಿ, ಮನೆಗೆ ಬಂದೆ, ಮಕ್ಕಳಿಗೆ ಅಂತ ಫ್ರೈಡ್ ರೈಸ್ ತೊಗೊಂಬಂದಿದ್ದೆ. ಇಬ್ರಿಗೂ ಮನೇಲಿ ಇದ್ರಲ್ಲ, ಏನು ತಂದೆ ಏನು ತಂದೆ ಅಂದ್ಬಿಡ್ತಾರೆ. ಟೌನಿಗೆ ಹೋದರೆ ಸಾಕು ಫ್ರೈಡ್ ರೈಸ್ ಕಟ್ಸ್ಕೊಂಬಂದಿದ್ದೆ. ರೋಡ್ ಸೈಡಲ್ಲಿ ಏನು ತಿನ್ನೋಕೆ ಹೋಗಲ್ಲ ಫ್ರೆಂಡ್ಸ್ ನಾವು ಜಾಸ್ತಿ. ಇನ್ನೇನು ಮಕ್ಕಳು ಆಸೆ ಅಲ್ವಾ, ಹೊರಗಡೆ ಗೋಬಿ ಗಿಬಿ ಕೊಡ್ಸಲ್ಲ, ಕೆಮಿಕಲ್ ಅಂತಾರೆ ಅಂತಂದು ಫ್ರೈಡ್ ರೈಸ್ ಒಂದು ಕಟ್ಟಿಸ್ಕೊಂಬಂದಿದ್ದೆ. ಅವರಿಗೆಲ್ಲ ಕೊಟ್ಬಿಟ್ಟು.
ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತು ನಾವು ಏನೇನು ಶಾಪಿಂಗ್ ಮಾಡಿದೀವಿ ಅಂತ ತೋರಿಸ್ತಾ ಇದ್ದೀನಿ. ಹಬ್ಬದ ಶಾಪಿಂಗು. ಮೊದಲಿಗೆ ಬನ್ನಿ, ಹೂವಿನ ಹೂವಿನ ಹಾರ ಹೂವು, ಶಾವಂತಿಗೆ ಹೂವು ನೋಡಿ ಫ್ರೆಂಡ್ಸ್. ಐದು ಮಾರಿದೆ ಶಾವಂತಿಗೆ ಹೂವು ಫೋಟೋಗಳಿಗೆ ಅಂತ ಒಂದು ಐದು ಮಾರು ತಂದಿದ್ದೀನಿ. ಎಷ್ಟು? ಹಂಡ್ರೆಡ್ ರುಪೀಸ್ ಮಾರ್, ಹಂಡ್ರೆಡ್ ರುಪೀಸ್ ಫ್ರೆಂಡ್ಸ್ ಒಂದು ಮಾರಿಗೆ. ಚೆನ್ನಾಗಿದೆ, ಫ್ರೆಶ್ ಆಗಿದೆ, ಚೆನ್ನಾಗಿದೆ ಹೂವು ಇದಂತೂ. ಇವಾಗ ಹಬ್ಬದ ಸೀಸನ್ ಅಂದರೆ ಎಲ್ಲ ರೇಟೇನೆ. ಅಂದ್ರೂ ಒಂದಿನ ಮುಂಚೆ ತಗೊಂಡೋದ್ರೆ ಇನ್ನೂ ರೇಟು, ಬೇಗನೆ ತಂದಿಟ್ಕೊಂಡ್ರೆ ಅಷ್ಟು ರೇಟ್ ಇರಲ್ಲ. ನಾಳೆ ಹಬ್ಬ ಅಂತ ಇವಾಗ ತಗೊಂಬಂದ್ರೆ ಇನ್ನೂ ರೇಟು. ಇದು ಬಂದ್ಬಿಟ್ಟು ಇದೊಂದು ಕವರ್ಗೆ ಹಾಕೋಣ ಸಪ್ರೇಟು. ಸರಿ, ಇದು ಕಾಲು ಕೆ ಜಿ ಅರ್ಧ ಕೆ ಜಿ ಇದು ಬಿಡಿ ಹೂವು ತಂದಿದ್ದೀನಿ. ಇಂಥದ್ದು ಗುಲಾಬಿ ಹೂವು. ಇದು ಬಿಡಿ ಹೂವು ಅರ್ಧ ಕೆ ಜಿ ಇದೆ ಫ್ರೆಂಡ್ಸ್. ತಡೀರಿ, ಹೂವಿನ ಹಾರ ಎರಡು ತಂದಿದ್ದೀನಿ ಫ್ರೆಂಡ್ಸ್. ಹೂವಿನ ಹಾರ ನಮ್ಮ ಮಾವನವ್ರ ಫೋಟೋಕ್ಕೊಂದು, ಅಜ್ಜಿ ತಾತ ಇಬ್ಬರಿಗೂ ಒಂದು ಅಂತ ಹೂವಿನ ಹಾರ ಎರಡು. ಸಖತ್ ಕಾಸ್ಟ್ಲಿ ಫ್ರೆಂಡ್ಸ್, ಏನು ತಗೊಳಕ್ಕೂ. ಹೂವಿನ ಹಾರನೂ ಅಷ್ಟೇ ಹಂಡ್ರೆಡ್ ರುಪೀಸ್ ಒಂದೊಂದು. ಇದೆಲ್ಲ ಬಿಡಿ ಹೂವು. ಇನ್ನೊಂದು ಕವರ್ ಕೊಡು, ಕವರ್ ಕೊಡಿ. ಇದೆಲ್ಲ ಬಿಡಿ ಆಗಿದೆಯಾ? ಎರಡು ಹೂವಿನ ಹಾರ ತೊಗೊಂಬಂದಿದ್ದೀನಿ. ಇದು ಎರಡು ಹೂವಿನ ಹಾರ ಹಂಡ್ರೆಡ್ ರುಪೀಸ್ ಒಂದೊಂದು ಫ್ರೆಂಡ್ಸ್. ಇದು ಪೂಜೆ ಅಂದರೆ ನಮ್ಮ ಮನೇಲಿ ಹೂವು ಫಸ್ಟ್ ಜಾಸ್ತಿ ಇರಬೇಕು ಫ್ರೆಂಡ್ಸ್. ಯಾಕಂದರೆ ಫೋಟೋಗಳೆಲ್ಲ ಜಾಸ್ತಿ ಇದೆಯಲ್ಲ, ಎಷ್ಟು ಹೂವು ಇದ್ರೂ ಸಾಲಲ್ಲ. ಮನೆ ಹತ್ರನೂ ಸ್ವಲ್ಪ ಬಿಡುತ್ತೆ, ಅಂದ್ರೂ ಹೂವು ಜಾಸ್ತಿ ಇರಬೇಕು. ನಿಮಿಷ ಕವರಿಗೆ ಹಾಕ್ತೀನಿ. ಇದು ಅರ್ಧ ಕೆ ಜಿ ಬಿಡಿ ಹೂವು ರೋಸು. ಮಾಮೂಲಿ ಕುಂಕುಮ ಕೊಡೋಕ್ಕಾಗಲಿ, ಬಿಡಿ ಫೋಟೋಗಳಿಗೆ, ದೀಪಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ ಈ ಥರ ಬಿಡಿ ಹೂವು ತಂದಿದ್ದೀನಿ ಫ್ರೆಂಡ್ಸ್. ಇದು ಫ್ರಿಜ್ಜಲ್ಲಿ ಇಟ್ಟರೆ ಒಂದು ಸ್ವಲ್ಪ ದಿವಸ, ಒಂದೆರಡು ದಿನ ಇರುತ್ತೆ, ಏನು ಪರವಾಗಿಲ್ಲ. ನೋಡಿ ಇದಿಷ್ಟು ಹೂವು ಹೂವದು ಇಷ್ಟು ಕತೆ ಫ್ರೆಂಡ್ಸ್. ಹೂವದಾಯ್ತಾ? ಆಮೇಲೆ ಇದು ಟೊಮೆಟೊ, ಎರಡು ಕೆ ಜಿ ಟೊಮೆಟೊ ಫ್ರೆಂಡ್ಸ್. ಇದು ಟೊಮೆಟೊ. ಈರುಳ್ಳಿ ಹಂಡ್ರೆಡ್ ರುಪೀಸ್ಗೆ ಐದು ಕೆ ಜಿ ಅಂತ ಹೇಳಿದ್ರು. ಈರುಳ್ಳಿ ಈ ಈರುಳ್ಳಿ ಇರಲಿಲ್ಲ, ತೊಗೊಂಬಂದಿದ್ದೀನಿ. ಆಮೇಲೆ ಬಾಳೆಹಣ್ಣು, ಇದು ಬಾಳೆಹಣ್ಣು ಫ್ರೆಂಡ್ಸ್, ಇದು ಒಂದು ಚಿಪ್ಪು. ಮತ್ತು ಇದು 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 ಬೇರೆ ಬಾಳೆಹಣ್ಣು, ಇದು ಕಚ್ಚ ಬಾಳೆಹಣ್ಣು.
ಇದು ಪುಟ್ಟ ಬಾಳೆಹಣ್ಣು ಹಬ್ಬಕ್ಕೆ. ಆಮೇಲೆ ಇದು ಆಪಲು, ಒಂದು ಅರ್ಧ ಕೆ ಜಿ ಆಪಲು. ಕಿತ್ತಳೆ ಹಣ್ಣು ತಂದಿದ್ದೀನಿ. ಆಮೇಲೆ ಮಿಕ್ಸ್ ಫ್ರೂಟು. ಇದು ಇಲ್ಲ, ಸ್ವಲ್ಪ ರೇಷನ್ ಖಾಲಿ ಆಗಿತ್ತು ಫ್ರೆಂಡ್ಸ್, ಅಷ್ಟೇ. ಒಂದು ಪಾಕೆಟ್ ಹಪ್ಪಳ ಅಷ್ಟೇ. ರೇಷನು ರೇಷನ್ ಏನಿಲ್ಲ, ರೇಷನ್ ಇತ್ತು, ರೇಷನ್ ಏನೂ ತಂದಿಲ್ಲ. ಆಮೇಲೆ ಇದು ಕಾಂಗ್ರೆಸ್ ಕಡಲೆ ಬೀಜ, ಹಬ್ಬಕ್ಕೆ ಸೈಡ್ಸಿಗೆ ಮಾಡೋದಕ್ಕೆ ಕಾಂಗ್ರೆಸ್ ಕಡಲೆ ಬೀಜ ಇದು. ಆಮೇಲೆ ವೀಳ್ಯದೆಲೆ, ಸ್ವಲ್ಪ ತರಕಾರಿ ಫ್ರೆಂಡ್ಸ್, ಎಲ್ಲ ಮಿಕ್ಸ್ ತರಕಾರಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಒಂದು ಟೂ ಹಂಡ್ರೆಡ್ ರುಪೀಸ್ ಇಷ್ಟು ತರಕಾರಿಗೆ. ಯಾವ್ಯಾವ ಬೇಕೋ ತರಕಾರಿ ಅದು ತೊಗೊಂಬಂದಿದ್ದೀನಿ. ಸ್ವಲ್ಪ ಮೆಣಸಿನ್ಕಾಯಿ, ಹೀರೆಕಾಯಿ, ಬೀನ್ಸು, ಕ್ಯಾರೆಟು, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಕ್ಯಾಪ್ಸಿಕಮ್ಮು, ಬೋಂಡದ ಮೆಣಸಿನ್ಕಾಯಿ, ಗೆಡ್ಡೆಕೋಸು ಎಲ್ಲ ಮಿಕ್ಸ್ ತರಕಾರಿ ಇದು ಸ್ವಲ್ಪ. ಆಮೇಲೆ ಇದು ಅಡಿಕೆ ಫ್ರೆಂಡ್ಸ್. ಇದು ಫ್ರೂಟ್ಸು, ಕಿತ್ತಳೆ ಹಣ್ಣು, ದಾಳಿಂಬೆ ಎಲ್ಲ ಮಿಕ್ಸ್ ಇದೆ ಇದರಲ್ಲಿ. ಕಿತ್ತಳೆ ಹಣ್ಣು ಒಂದೇ ಫ್ರೆಂಡ್ಸ್ ರೇಟ್ ಕಡಿಮೆ ಇರೋದು, ಫಿಫ್ಟಿ ರುಪೀಸ್ ಕೆ ಜಿ ಕಿತ್ತಳೆ ಹಣ್ಣು. ಅಯ್ಯೋ ತೆಗಿಯೋಕ್ಕೆ ಬರ್ತಿಲ್ಲ, ಅಂಕಟ್ಟಿದಾರಲ್ಲಪ್ಪ ಇವರು. ನೋಡಿ ಕಿತ್ತಳೆ ಹಣ್ಣು ಅಂತೂ ಕಡಿಮೆ ಇದೆ. ಇದು ಎರಡು ಕೆ ಜಿ ತೊಗೊಂಡಿದ್ದೀನಿ ಕಿತ್ತಳೆ ಹಣ್ಣು. ಆಮೇಲೆ ಇದು ಸ್ವೀಟು, ಸ್ವೀಟು ಖಾರ ಫ್ರೆಂಡ್ಸ್. ಏನು ಜಾಸ್ತಿ ಸ್ವೀಟ್ ಏನು ತಂದಿಲ್ಲ. ಸ್ವೀಟ್ ಬಾಕ್ಸ್ ಒಂದು ಅರ್ಧ ಕೆ ಜಿ ಸ್ವೀಟ್ ಬಾಕ್ಸ್ ಎಲ್ಲ ಮಿಕ್ಸ್ ಹಾಕಿದ್ದಾರೆ. ಆಮೇಲೆ ಇದೊಂದು ಕಾಲು ಕೆ ಜಿ ಕಡ್ಡಿ ಖಾರ, ಬೂಂದಿ ಖಾರ ಸ್ವಲ್ಪ ಸ್ವಲ್ಪ ಬೂಂದಿ, ಇಷ್ಟು ಐಟಮ್ ಸ್ವೀಟು ಇದೆಲ್ಲ ಎಲ್ಲ ಒಂದು ಕಡೆಗೆ ಎತ್ತಿರ್ತೀನಿ. ಬೂಂದಿ ಸ್ವಲ್ಪ ಬಿಸಿ ಇದೆ, ಆರಾಕಿ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಚೆನ್ನಾಗಿ ಮಾಡ್ತಾರೆ ನಮ್ಮ ತಿಪ್ಟೂರಲ್ಲಿ ಕಿಟ್ಕೆ ಖಾರ ಅಂತಿದೆ, ಅಲ್ಲಿ ಫೇಮಸ್ ತಿಪ್ಟೂರಲ್ಲಿ ಕಿಟ್ಕೆ ಖಾರ. ಫೋನಲ್ಲಿ ಹೊಡೆದ್ಬಿಟ್ಟು ನೋಡಿ ಗೊತ್ತಾಗುತ್ತೆ, ಅಷ್ಟು ಫೇಮಸ್. ಆಮೇಲೆ ಇಷ್ಟು ಫ್ರೆಂಡ್ಸ್, ಏನಿಲ್ಲ. ಆಮೇಲೆ ಹಿರಿಯರ ಪೂಜೆ ಮಾಡ್ತೀವಲ್ಲ ಅವರಿಗೆ ಪಂಚೆ, ಟವಲ್, ಟವಲ್ಗಳು ಇವು ರೋಡ್ ಸೈಡಲ್ಲೇ ತಂದೆ ಫ್ರೆಂಡ್ಸ್. ಇದು ಡೈಲಿ ಯೂಸಿಗೆಲ್ಲ, ಯಾರು ಪೂಜೆ ಮಾಡಿಬಿಟ್ಟು ಡೈಲಿ ಯೂಸ್ಗೆ ಅಂತ ಪಂಚೆ, ಟವಲ್ಲು, ಶರ್ಟ್ ಇದೆ, ಹಾಗಾಗಿ ಶರ್ಟ್ ತಂದಿಲ್ಲ. ಆಮೇಲೆ ಒಂದು ಸೀರೆ, ಸೀರೆ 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 ಆರ್ಡಿನರಿ ಸೀರೆನೇ ತೊಗೊಂಬಂದೆ ಫ್ರೆಂಡ್ಸ್. ಸೀರೆ ತುಂಬ ಚೆನ್ನಾಗಿದೆ, ಸ್ಮೂತಾಗಿ ನೋಡಿ ಹೇಗಿದೆ ಅಂತ ತೋರಿಸ್ಲಾ ನಿಂತ್ಕೊಂಡ್ಬಿಟ್ಟು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಸೀರೆ ಅಂತೂ ಸ್ಮೂತಾಗಿ. ನೋಡಿ ರೇಟು ಕಾಣಿಸ್ತಾ ಇದೆಯಾ? ರೇಟು ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆಯಾ ನೋಡಿ. ಇಷ್ಟಿದೆ, ಡಿಸ್ಕೌಂಟ್ ಹೋಗಿ ಇಷ್ಟು seven ninety five, five rupees ಕಮ್ಮಿ ಏಯ್ಟ್ ಹಂಡ್ರೆಡು. ಕಾಣಿಸ್ತಾ ಇದೆಯಾ? ಸರಿ ಸರಿ. ನೋಡಿ ಈ ಥರ ಇದೆ ಸೀರೆ, ತುಂಬ ಚೆನ್ನಾಗಿದೆ ನೋಡಿ, ಸಿಂಪಲ್ ಆಗಿದೆ, ಚೆನ್ನಾಗಿದೆ. ಫುಲ್ ಸೀರೆ ಎಲ್ಲ ಇದೆ. ಇದು ಬ್ಲೌಸು. ಹ್ಞೂ ಈ ಥರ ಇದೆ ಸೀರೆ. ಒಂದೇ ಸೀರೆ ತೊಗೊಂಡ್ಬಂದಿದ್ದು. ನೋಡಿ ಬಿಲ್ ಕಾಣಿಸ್ತಾ ಇದೆಯಾ? ಇವತ್ತಿನ ಶಾಪಿಂಗ್ ಇಷ್ಟ ಆಯಿತು ಫ್ರೆಂಡ್ಸ್. ನಮ್ಮದು ಹಬ್ಬದ ಶಾಪಿಂಗ್ ಇಷ್ಟೇ. ಅಂದರೆ ಸಾಮಾನೆಲ್ಲ ಮನೇಲಿತ್ತು, ಏನಿಲ್ಲ. ನಾಳೆ ಹಬ್ಬ, ನಾಳೆ ಹಬ್ಬದ ವಿಡಿಯೋನು ಶೂಟ್ ಮಾಡ್ಕೊಂಡು ಏನೇನು ಅಡುಗೆ ಮಾಡ್ತೀವಿ ಅಂತ ತೋರಿಸ್ತೀವಿ, ಸರಿನಾ? ಓಕೆ, ಬಾಯ್.
ಮತ್ತು ಸಂಜೆ ಫ್ರೆಂಡ್ಸ್, ಸಂಜೆ ನೀಟಾಗೆಲ್ಲ ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡು ದೇವ್ರ ಪೂಜೆಗೆ ಅಂತಂದೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ನಾಳೆ ಪೂಜೆ, ನಾಳೆನೇ ರೆಡಿ ಮಾಡ್ಕೊಳೋದು ಅಂದರೆ ಅರ್ಧ ದಿನ ಆಗಿಬಿಡುತ್ತೆ ಫ್ರೆಂಡ್ಸ್. ಅದಕ್ಕೆ ಹಿಂದಿನ ದಿನವೇ ಎಲ್ಲ ನೀಟಾಗಿ ಫೋಟೋಗಳನ್ನೆಲ್ಲ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ವಿಭೂತಿ ಎಲ್ಲ ಇಟ್ಬಿಟ್ಟು ರೆಡಿ ಮಾಡಿಬಿಡ್ತೀವಿ. ದೇವ್ರ ಸಾಮಾನುಗಳು ಅಷ್ಟೇ ಒಂದಿನ ಮುಂಚೆಗೆ ಎಲ್ಲ ಬೆಳಕೊಂಬಿಡ್ತೀವಿ. ದೇವ್ರ ಸಾಮಾನುಗಳೆಲ್ಲ ಹುಣ್ಸೆಹಣ್ಣು ಫಸ್ಟ್ ಹಾಕಿಟ್ಬಿಡ್ತೀನಿ. ಹುಣ್ಸೆಹಣ್ಣು ಹಚ್ಚಿಟ್ಬಿಟ್ರೆ ನೀಟಾಗಿ ಕೊಳೆ ಬಿಟ್ಕೊಂಬಿಡುತ್ತೆ. ಆಮೇಲೆ ಇನ್ನೊಂದ್ಸಲ ಸೋಪಲ್ಲೆಲ್ಲ ಉಜ್ಜಿಬಿಟ್ಟು ನೀಟಾಗಿ ತೊಳೆದ್ಬಿಡ್ತೀನಿ. ದೇವ್ರ ಸಾಮಾನುಗಳು ಬೆಳಗಿಲ್ಲ ಅಂದರೆ ಬೆಳಗ್ಗೆ ಎದ್ದು ಅಡುಗೆ ಕೆಲಸ ಯಾವಾಗ ಮಾಡ್ಕೊಳೋದು, ಪೂಜೆ ಕೆಲಸ ಯಾವಾಗ ಅನಿಸ್ಬಿಡುತ್ತೆ. ಹಿಂದಿನ ದಿನವೇ ಎಲ್ಲ ನೀಟಾಗಿ ಈ ಥರ ರೆಡಿ ಮಾಡಿ ಇಟ್ಕೊಂಡ್ವಿ ಅಂದರೆ ಹಬ್ಬದ ದಿನ ನಮಗೆ ತುಂಬ ಈಸಿ ಆಗುತ್ತೆ. ಹಬ್ಬದ ದಿನ ಅಂತಂದರೆ ಮನೆ ಕೆಲಸ, ಅಡುಗೆ ಕೆಲಸ, ಹಿರಿಯರ ಪೂಜೆ ಮಾಡೋದು, ದೇವ್ರ ಪೂಜೆ ಮಾಡೋದು ಎಷ್ಟು ಕೈ ಇದ್ದರೂ ಸಾಲಲ್ಲ. ಒಬ್ಬರೇ ಮಾಡ್ಕೊಳೋದ್ರಿಂದ ಲೇಟ್ ಆಗಿಬಿಡುತ್ತೆ. ಅದಕ್ಕೆ ನಾನು ಹಿಂದಿನ ದಿನನೇ ಯಾವ ಹಬ್ಬ ಆದರೂ ಅಷ್ಟೇ ನಾನು ಹಿಂದಿನ ದಿನವೇ ನೀಟಾಗಿ ಪೂಜೆ ಸಾಮಾನುಗಳು, ಫೋಟೋಗಳು ಎಲ್ಲ ರೆಡಿ ಮಾಡಿಬಿಟ್ಟು ಇನ್ನೇನು ಹೂವು ಒಂದು ಹಾಕ್ಬಿಟ್ಟು ಪೂಜೆ ಮಾಡ್ಬೇಕು ಅಷ್ಟೇ. ಆ ಥರ ನೀಟಾಗಿ ರೆಡಿ ಮಾಡಿ ಇಟ್ಬಿಡ್ತೀನಿ. ನೋಡಿ ಇವಾಗ ಎಲ್ಲ ಈ ಥರ ಸೋಪಲ್ಲಿ ಒಂದ್ಸಲ, ಹುಣ್ಸೆಹಣ್ಣಲ್ಲಿ ಒಂದ್ಸಲ ನೀಟಾಗಿ ಉಜ್ಜಿ ಉಜ್ಜಿ ಇಟ್ಬಿಟ್ಟು ಕ್ಲೀನಾಗಿ ತೊಳೆದ್ಬಿಟ್ಟು ರೆಡಿ ಮಾಡಿ ಕೊಟ್ಬಿಟ್ರೆ ನನ್ನ ಮಗಳು ಒಂದು ಒಣ ಬಟ್ಟೇಲಿ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ವಿಭೂತಿ ಎಲ್ಲ ಇಟ್ಬಿಟ್ಟು ಅರೇಂಜ್ ಮಾಡಿಬಿಡ್ತಾಳೆ. ದೇವ್ರ ಮನೆ ಕ್ಲೀನಾಗಿ ಎಲ್ಲ ರೆಡಿ ಮಾಡಿ ದೇವ್ರ ಮನೆ ಬಾಗ್ಲು ಹಾಕೊಂಬಂದ್ಬಿಡ್ತೀವಿ. ಮತ್ತೇನು ಬೆಳಗ್ಗೆ ಹೋಗ್ಬಿಟ್ಟು ಹೂವು ಒಂದು ಹಾಕ್ಬಿಟ್ಟು ಪೂಜೆ ದೀಪ ಹಚ್ಬಿಟ್ರೆ ಪೂಜೆ ಆಗೋಗ್ಬಿಡುತ್ತೆ. ನೋಡಿ ನಾನು ಸಿಂಕಲ್ಲೇ ತೊಳಿತೀನಿ. ಅಂದರೆ ಪಾತ್ರೆಗಳು ಎಂಜಲು ಪಾತ್ರೆ ಎಲ್ಲ ತೊಳೆದಿದ್ದೆಲ್ಲ ಸಿಂಕ್ ಉಜ್ಕೊಂಬಿಟ್ಟು ಕ್ಲೀನ್ ಮಾಡ್ಕೊತೀನಿ ಫಸ್ಟು. ಆಮೇಲೆ ಇವಾಗ ದೇವ್ರ ಸಾಮಾನು ತೊಳಿತೀನಿ. ದೇವ್ರ ಸಾಮಾನು ತೊಳೆಯೋಕ್ಕೆ ಅಂತಲೇ ಒಂದು ಚಿಕ್ಕದು ಈ ಥರ ಬ್ರಷ್ ಇಟ್ಕೊಂಡು ಫ್ರೆಂಡ್ಸ್, ಅದು ಮತ್ತೆ ಏನಕ್ಕೂ ಉಪಯೋಗಿಸಲ್ಲ. ಯಾಕಂದರೆ ಸಂದಿಲೆಲ್ಲ ಕುತ್ಕೊಂಡ್ಬಿಟ್ಟಿರುತ್ತೆ ಹುಣ್ಸೆಹಣ್ಣಿಂದು, ಅದು ಕೈಯಲ್ಲಿ ಉಗುರೆಲ್ಲ ಟಚ್ ಮಾಡಬಾರ್ದು ಅಂತಾರೆ ದೇವ್ರುಗಳಿಗೆ. ಅದಕ್ಕೆ ಆ ಸಂದಿಗೆ ತೊಳೆಯೋಕ್ಕೆ ಅಂತಲೇ ಆ ಬ್ರಷ್ ಯೂಸ್ ಮಾಡ್ತೀನಿ. ತಪ್ಪು ತಿಳ್ಕೊಬೇಡಿ. ಆಮೇಲೆ ಅದನ್ನು ಮತ್ತಿನ್ನೇನಕ್ಕೂ ಯೂಸ್ ಮಾಡೋದಿಲ್ಲ. ನೋಡಿ ದೇವ್ರ ಸಾಮಾನೆಲ್ಲ ಎಷ್ಟು ನೀಟಾಗಿ ಪಳಪಳ ಅನ್ನಂಗೆ ಕ್ಲೀನಾಗಿದೆ ಅಂತ. ಇದನ್ನೆಲ್ಲ ಈ ಥರ ಮಾಡಿಕೊಟ್ಟೆ ಅಂದರೆ ಅವಳು ನೀಟಾಗಿ ರೆಡಿ ಮಾಡ್ಕೊತಾಳೆ. ಅವಳಿಗೆ ಬೆಳಗೋಕ್ಕೆಲ್ಲ ಬರೋಲ್ಲ ಫ್ರೆಂಡ್ಸ್ ನೀಟಾಗಿ. ಆಚೆ ಕಡೆ ಫೋಟೋಗಳೆಲ್ಲ ಒರೆಸ್ಕೊಂಬಿಟ್ಟು ಅರಿಶಿನ ಕುಂಕುಮ ವಿಭೂತಿ ಎಲ್ಲ ಇಡ್ತಾಳೆ. ಈ ಥರ ಚಿಕ್ಕ ಉಜ್ಜಿ ಮಾಡೋದೆಲ್ಲ ಅವಳಿಗೆ ಅಷ್ಟು ಬರೋಲ್ಲ, ಚಿಕ್ಕವಳಲ್ವ. ನಾನು ಹಿಂಗೆ ರೆಡಿ ಮಾಡಿಕೊಟ್ಟೆ ಅಂತಂದರೆ ಅವಳೆಲ್ಲ ರೆಡಿ ಮಾಡ್ಕೊತಾಳೆ. ಮತ್ತು ಇದೆಲ್ಲ ಆಗೋತ್ತಿಗೆ ಒಂದು ಎರಡು ಅವರ್ ಆಗೋಯ್ತು ಫ್ರೆಂಡ್ಸ್. ಸಂಜೆ ಅಲ್ಲೇ ರಾತ್ರಿ ಒಂಬತ್ತುವರೆ ಹತ್ತು ಗಂಟೆ ಆಗ್ಬಿಡ್ತು ಇದೆಲ್ಲ ರೆಡಿ ಮಾಡೋ ಅಷ್ಟರೊಳಗೆ. ಆಮೇಲೆ ಟ್ರೈಪಾಡು ಅವತ್ತೇ ಬಂದಿತ್ತು ಫ್ರೆಂಡ್ಸ್. ತೆಗಿಯೋಣ, ಓಪನ್ ಮಾಡೋಣ ಹೆಂಗಿದೆ, ಹೆಂಗೂ ನಾಳೆ ದೀಪಾವಳಿ ಹಬ್ಬ ಪೂಜೆ ಮಾಡಿಬಿಡೋಣ ಅಂದ್ಕೊಂಡು ತೆಗೆದ್ಬಿಟ್ಟು ಫಿಟ್ ಮಾಡ್ತಾಯಿದ್ದಾಳೆ ನನ್ನ ಮಗಳು. ನನಗಂತೂ ಅದು ನಿಜವಾಗ್ಲೂ ಹೆಂಗೆ ಮಾಡೋದು ಏನು ಅಂತ ಗೊತ್ತಾಗಲಿಲ್ಲ. ಅವಳೇ ಎಲ್ಲ ಅದರಲ್ಲಿ ಕೊಟ್ಟಿರ್ತಾರಲ್ಲ, ನೋಡಿ ನೋಡಿ ನೀಟಾಗಿ ಫಿಟ್ ಮಾಡ್ತಿದ್ದಾಳೆ. ಟ್ರೈಪಾಡ್ ಅಂತೂ ಎಷ್ಟು ಹೈಟಿಗೆ ಬೇಕೋ ಅಷ್ಟು ಹೈಟಿಗೆ ಮಾಡ್ಕೊಬೋದು. ತುಂಬ ಹೈಟು ಒಂದು ಫುಲ್ಲು ನಮ್ಮ ಭುಜದ ಮಟ್ಟಕ್ಕೆ ಹೈಟಿಗೆ ಬರುತ್ತೆ. ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ, ಚಿಕ್ಕದ್ರಿಂದ ಒಂದು ಮೂರು ನಾಲ್ಕು ಸ್ಟೆಪ್ ಮಾಡ್ಕೊಬೋದು. ಚಿಕ್ಕದ್ರಿಂದ ದೊಡ್ಡದು, ನಮ್ಗೆ ಎಷ್ಟು ಚಿಕ್ಕದು ಬೇಕೋ ದೊಡ್ಡದು ಬೇಕೋ ಯಾವ ಥರ ಬೇಕೋ ಆ ಥರ ಇಟ್ಕೊಂಬಿಟ್ಟು ಮಾಡ್ಕೋಬೋದು. ಆಮೇಲೆ ನೀಟಾಗಿ ರೊಟೇಟ್ ಎಲ್ಲ ಮಾಡ್ಕೋಬೋದು, ಆ ಥರ ಸಿಸ್ಟಮ್ ಕೊಟ್ಟಿದ್ದಾರೆ. ಕ್ಯಾಮ್ರನ್ನು ಫಿಕ್ಸ್ ಮಾಡ್ಕೋಬೋದು, ಮೊಬೈಲು ಫಿಕ್ಸ್ ಮಾಡ್ಕೋಬೋದು. ಟ್ರೈಪಾಡ್ ಅಂತೂ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಅಂತೂ ಚೆನ್ನಾಗಿದೆ. ನಾನು ಅಮೆಜಾನ್ನಲ್ಲಿ ತರಿಸಿದ್ದು. ನಿಮ್ಗೆ ಬೇಕು ಅಂತಂದರೆ ಕಮೆಂಟ್ ಹಾಕಿ, ಲಿಂಕ್ ಹಾಕ್ತೀನಿ.
ಎಷ್ಟು ಆಫರ್ ಇತ್ತು ದೀಪಾವಳಿ ಆಫರು ಅಂತ ಸೆವೆನ್ ನೈಂಟಿ ನೈನ್ ಅಂತ ತರಿಸಿದೆ. ಅದು ಅದು ಇದು ಏನೇನೋ ಚಾರ್ಜಸ್ ಹಾಕ್ಬಿಟ್ಟು ಏಯ್ಟ್ ಹಂಡ್ರೆಡ್ ಸಮಥಿಂಗ್ ಬೀಳ್ತು ಫ್ರೆಂಡ್ಸ್. ಅಂದರೆ ಟ್ರೈಪಾಡ್ ಕ್ವಾಲಿಟಿ ಅಂತೂ ಚೆನ್ನಾಗಿದೆ. ಇದನ್ನ ಒಂದ್ಸಲ ಬಂಡವಾಳ ಹಾಕ್ಬಿಟ್ರೆ ನಮಗೆ ಲೈಫ್ ಲಾಂಗ್ ಯೂಸ್ ಆಗುತ್ತೆ. ನೀಟಾಗಿ ಉಪಯೋಗಿಸ್ಕೊಂಡ್ರೆ, ಮಕ್ಕಳು ಮರಿ ಕೈಗೆ ಸಿಗ್ದಂಗೆ ಇಟ್ಕೊಂಡು ನೀಟಾಗಿ ಉಪ ಉಪಯೋಗಿಸ್ಕೊಂಡ್ರೆ ನಮಗೆ ನಾವು ಇಟ್ಕೊಂಡಂಗೆಲ್ಲ ಬರುತ್ತೆ ಫ್ರೆಂಡ್ಸ್. ಅದನ್ನ ಯೂಸ್ ಮಾಡ್ದಂಗೆಲ್ಲನ. ಟ್ರೈಪಾಡ್ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಅದೇನೋ ಅಲ್ಯೂಮಿನಿಯಂ ಥರ ಇದೆ ಫ್ರೆಂಡ್ಸ್, ಅದೇನು ಪ್ಲಾಸ್ಟಿಕ್ ಅಲ್ಲ, ಸ್ಟೀಲು ಅಲ್ಯೂಮಿನಿಯಂ ಥರನೂ ಸ್ವಲ್ಪ ಸೌಂಡ್ ಮಾಡುತ್ತೆ. ಹಿಂಗಂದ್ರೆ ಕಬ್ಬಣ ಅಲ್ಲ, ಅಲ್ಯೂಮಿನಿಯಂ ಅನಿಸುತ್ತೆ. ಟ್ರೈಪಾಡ್ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ಎಲ್ಲ ಹೆಂಗೆ ಮಾಡೋದು, ಹೆಂಗೆ ಮೊಬೈಲ್ ಹಾಕ್ಕೊಳೋದು ಅಂತ ನನಗೆ ತೋರಿಸ್ಕೊಟ್ಲು. ನಾನು ಎಲ್ಲ ನೋಡ್ಕೊಂಬಿಟ್ಟೆ. ಅವಳು ಇರಲ್ವಲ್ಲ ಸ್ಕೂಲಿಗೆ ಹೋದರೆ, ವೀಡಿಯೋ ಹಿಂಗೆ ಮಾಡ್ಕೊಳಮ್ಮ, ಹಿಂಗೆ ಮಾಡ್ಕೊ, ಶಾರ್ಟ್ಸಿಗಾದರೆ ಈ ಥರ, ಲಾಂಗ್ ವೀಡಿಯೋಗಾದರೆ ಈ ಥರ ಮಾಡ್ಕೊ ಅಂತೆಲ್ಲ ನೀಟಾಗಿ ತೋರಿಸ್ಕೊಟ್ಲು. ಆಮೇಲೆ ಮತ್ತೆ ಎಲ್ಲ ಪೂಜೆ ಮಾಡಿಬಿಟ್ಟು ಬೆಳಗ್ಗೆ ಎದ್ಬಿಟ್ಟು ಅದನ್ನು ಪೂಜೆ ಮಾಡಿಬಿಟ್ಟು ಇದರಲ್ಲೇ ವೀಡಿಯೋ ಮಾಡ್ಕೊಳಮ್ಮ, ಚೆನ್ನಾಗಿರುತ್ತೆ ಇವತ್ತು ಹಬ್ಬದ ವೀಡಿಯೋನೆಲ್ಲ ಅಂತ ನಾಳೆ ಬೆಳಗ್ಗೆ ಎದ್ದು ಅದರಲ್ಲೇ ವೀಡಿಯೋ ಮಾಡ್ಕೊಂಡೆ. ವೀಡಿಯೋ ಅಂತೂ ಮಾಡಿದ್ದೀನಿ ಹಬ್ಬದ ವೀಡಿಯೋನ. ನಾನು ಇವತ್ತಿನ ವೀಡಿಯೋಗೆ ಹಾಕೋಕ್ಕಾಗಲ್ಲ ಫ್ರೆಂಡ್ಸ್, ತುಂಬ ಲೆಂತಿ ಆಗುತ್ತೆ ಅಂತ ನಾಳೆನ ವೀಡಿಯೋದಲ್ಲಿ ಹಬ್ಬದ ವೀಡಿಯೋನ ಹಾಕ್ತೀನಿ. ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್, ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ.